ಇವತ್ತು ನಮ್ಮ ಉಜಿರೆಯ ನ್ಯಾಚುರೋಪತಿ ಕಾಲೇಜ್ನ ಅಲುಮ್ನಿಸ್ ಇದ್ದಾರೆ. ಸೊ ಅವ್ರ ಜೊತೆ ಮಾತಾಡೋಣ. ಅವರು ಅವರ ಕಾಲೇಜ್ ಡೇಸಲ್ಲಿ ಏನೇನೆಲ್ಲ ಮೆಮೊರೀಸ್ ಮಾಡಿದರು, ಸೊ SDM ಅವರಿಗೆ ಯಾಕೆ ಬೆಸ್ಟ್ ಅನ್ನೋದನ್ನ ಕೇಳ್ಕೊಂಬರೋಣ. ಎಸ್ ಮ್ಯಾಮ್, ನಮಸ್ತೆ. ಇನ್ನು ನಿಮ್ಮ ಹೆಸರು ಮತ್ತು ನಿಮ್ಮ ಯಾವ ಇಯರ್ ಪಾಸ್ ಔಟ್ ಆಗಿದ್ದೀರಾ?
ನನ್ನ ಹೆಸರು ಡಾಕ್ಟರ್ ಕೃಪಾ ಅಂತೇಳಿ. ನಂದು passed out 2014, 2025 batch.
ಈಗ ನೀವು 6 ವರ್ಷ ನಮ್ಮ ಉಜಿರೆ ನ್ಯಾಚುರೋಪತಿಯಲ್ಲಿ ಇದ್ರಿ. ಸೊ ನಿಮ್ಮ ಅದರಲ್ಲಿ ಬೆಸ್ಟ್ ಮೆಮೊರಿ ಏನು? ಅಂದರೆ ಬಂಕ್ ಮಾಡಿದ್ದಾಗಿರ್ಬೋದು, ಸುಮ್ಮನೆ ಹುಷಾರಿಲ್ಲ ಅಂತೇಳಿ ಮನೇಲಿ ಕೂತಿದ್ದು. ಸೊ ಆ ಥರದ್ದು ಏನಾದ್ರು ಬೆಸ್ಟ್ ಫನ್ನಿಯೆಸ್ಟ್ ಮೆಮೊರಿ ಇದೆಯಾ?
ಫನ್ನಿಯೆಸ್ಟ್, ಬಂಕ್ ಮಾಡಿ ತುಂಬ ಇದೆ. ಬಟ್ ಮಾಡಿ ಮೂವಿಗೆ ಹೋಗಿದ್ವಿ.
ಯಾವ ಮೂವಿ?
ಮೂವಿ ನೇಮ್ ಮರ್ತೋಯ್ತು.
S, okay. ಈಗ SDM 6 ವರ್ಷ ಕಲ್ತಿದ್ರ. SDM ನಿಮ್ಮ ಲೈಫಲ್ಲಿ ಎಷ್ಟು ಇಂಪಾರ್ಟೆಂಟ್?
ನನ್ನ ಲೈಫ್ ಟರ್ನ್ ಓವರ್ SDM ಅಲ್ಲಿ.
ಸೊ ಯಾವ್ದಾದ್ರು ಒಂದು ಇನ್ಸಿಡೆಂಟ್ ಇದೆಯಾ? ಅಂದರೆ ನಾರ್ಮಲ್ ಆಗಿತ್ತು, ಸೊ ಈ ಒಂದು ಇನ್ಸಿಡೆಂಟಿಂದ SDMಗೆ ಸೇರಿ ಈ ಒಂದು ಇನ್ಸಿಡೆಂಟ್ ನಡೆದ ಮೇಲೆ ಅಥವಾ ಈ ಒಂದು ಸಿಚುವೇಶನ್ ನಡೆದ ಮೇಲೆ SDM ನನ್ನ ಲೈಫ್ನ ಚೇಂಜ್ ಮಾಡ್ತು ಅನ್ನೋ ಒಂದು ಯಾವ್ದಾದ್ರು ಇನ್ಸಿಡೆಂಟ್ಸ್ ಇದ್ದರೆ?
ನಾನು ಯೋಗ ಪ್ರಾಕ್ಟೀಸ್ ಮಾಡ್ತಿದ್ದೆ. ಅದಕ್ಕೋಸ್ಕರ ನಾನು ಯೋಗ ಕೋರ್ಸ್ ಚೂಸ್ ಮಾಡಿದೆ. ಆಮೇಲೆ ಯೋಗದಲ್ಲಿ ನನಗೆ ಅಚೀವ್ ಮಾಡಲಿಕ್ಕೆ ತುಂಬ ಹೆಲ್ಪ್ ಆಗಿದೆ SDM. Incredible.
Yes, SDM incredible. So ಹೌದು, ನ್ಯಾಚುರೋಪತಿ ಅಲ್ಲಿ alumni ಆಗಿದ್ದವರು ನಮ್ಮ ಜೊತೆಗೆ ಅವರ ಎಕ್ಸ್ಪೀರಿಯನ್ಸ್ ಹೇಳಿದರು. ಪಿಕ್ಚರ್ ನೋಡೋಕ್ಕೆ ಬಂಕ್ ಮಾಡಿ ಹೋಗಿದ್ರಂತೆ. ಬಂಕ್ ಮಾಡಿದ ನೆನಪಿದೆ, ಪಿಕ್ಚರ್ ಹೆಸರು ನೆನಪಿಲ್ಲ ಅವರಿಗೆ. ಓಕೆ, ಇರಲಿ. ಎಸ್, ಇನ್ನೊಬ್ರು ನಮ್ಮ ಜೊತೆ alumni ಇದ್ದಾರೆ. ಎಸ್, ಬನ್ನಿ ಮ್ಯಾಮ್. ನಿಮ್ಮ ಹೆಸರು ಮತ್ತು ನೀವು ಯಾವ ಇಯರ್ ಪಾಸ್ ಔಟ್?
ನನ್ನ ಹೆಸರು ಡಾಕ್ಟರ್ ಯಶಸ್ವಿ. ನಾನು ಇದೇ 2025ಲ್ಲಿ ನನ್ನ ಇಂಟರ್ನ್ಶಿಪ್ ಮುಗ್ತಿದೆ.
ಓಕೆ, ಈಗ ಇಲ್ಲಿ ನೀವು ಕೂಡ 6 ಇಯರ್ಸ್ ಇದ್ರಾ? ಓಕೆ, ಈಗ 6 ಇಯರ್ಸ್ ಅವರು ಹೇಳಿದ್ರು SDM ಅಂದರೆ ಇನ್ಕ್ರೆಡಿಬಲ್ ಅಂತ. ಸೊ ನಿಮ್ಮ ಪ್ರಕಾರ SDMನ ನೀವು ಒಂದು ವರ್ಡಲ್ಲಿ ಡಿಸ್ಕ್ರೈಬ್ ಮಾಡೋದಾದರೆ ಏನು ಹೇಳ್ತೀರಾ?
ಅಂದರೆ ಈಗ ಎಜುಕೇಷನ್ ಮತ್ತು ಕಲ್ಚರಲ್ ಆ್ಯಕ್ಟಿವಿಟೀಸ್ ಮತ್ತು ಈ ನ್ಯಾಚುರೋಪತಿ ಯೋಗಿಕ್ ಸೈನ್ಸಿಗೆ ಇದು ಬೆಸ್ಟ್ ಅಂತ ಹೇಳ್ತೇನೆ. SDM is the first college of SDM ಅಂತ ಹೇಳ್ತೇನೆ.
SDM ಸ್ಟೂಡೆಂಟ್ಸಿಗೆ ಏನಾದ್ರು ಒಂದು ನೀವು ಕಿವಿ ಮಾತು ಹೇಳೋದಾದರೆ ಏನು ಹೇಳ್ತೀರಾ?
SDM is the best college. ಅಂದರೆ ಎಲ್ಲದರಲ್ಲೂ ಸಹ ಆಯಿತು, ಡಿಗ್ರಿ ಆಯಿತು, ಇಂಜಿನಿಯರಿಂಗ್, ನ್ಯಾಚುರೋಪತಿ ಹಾಗೂ post graduation is the best college of the Ujire.